ಪ್ರತಿ ಒಳಗೆ ಸುಮೇಲ ನಾಯಿ ನಿವೃತ್ತಿ ಅದು ಹೌದು ಅಲ್ಲಿ ನಮ್ಮ ಕೈಯಾಗ ಆ ರೌಡ್ ಮ್ಯಾಲೆ ಹೆಂಗಿ ಆಗಕ್ಕೆ ಕೊಡಂಗಿಲ್ಲ ರೀ ಯಾರು ಹಾ ಹಾ ಆ ಮೂಲ ಹನ್ನೊಂದು ತಿಂಗ್ಳಗ ಪೂರ್ವಮಾ ಅಂತ ತಿಳ್ಕೊಂಡ ನಾವು ನೋಡಿ ಬಂದಿರ್ತಕ್ಕಂಥ ಅದೇ ಜಾಗದಾಗ ಆಗಿರ್ತಕ್ಕಂಥ ವಿಷಯ ಹೌದು ಹೌದಪ್ಪ ಅಂತ ನಮ್ಮವಮ್ಮಿಗೆ ಎಲ್ಪ್ ದಿನಗಳಲ್ಲಿ ಇಟ್ಕೊಂಡ ಎಲ್ಲಿ ಎಲ್ಲಿ ಒಂದು ಗೋಲ್ಡನ್ ಟೆಂಪಲ್ ಅಹ್ ಆ ವೈಷ್ಣೋ ದೇವಿ ದರ್ಶನ ಅಮರನಾಥ ದರ್ಶನ ಇನ್ನೂ ಅನೇಕವಾಗಿರ್ತಕ್ಕಂಥ ಎಲ್ಲ ದರ್ಶನ ಕೊಟ್ಟ ಆಗ ಹೋಗಿ ಭಾರತದ ಧ್ವಜವನ್ನ ಸ್ವೀಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸೈನಿಕರನ್ನು ಸೌಲಭ್ಯ ಕೆಲಸ ಕೊಡ್ತೀನಿ ರೂಪಾಯಿ ಕಲಾಕರೋಷಿತ ಐಶ್ವರಾರೋಗ್ಯ ಭೋಗ ಮಾಡಿ ಬೇಡಿಕೊಂಡ